ಏನಪ್ಪ ಅಂತಂದರೆ, ಯಾರೋ ಕೆಲವರು ಇದ್ದಾರೆ, ಒಂದು ಗುಂಪಿನ ಜನ, ಅವರು ಯಜ್ಞ ಮಾಡ್ತಾರೆ, ಆದರೆ ಹೆಸರಿಗೆ ಮಾತ್ರ ಯಜ್ಞ, ಅದು ನಿಜವಾದ ಯಜ್ಞ ಅಲ್ಲ, ಅದು ನಾಮ ಮಾತ್ರವಾದಂಥ ಯಜ್ಞ ಅದು. ಯಾರಿವರು ಈ ನಾಮ ಮಾತ್ರವಾದಂಥ ಯಜ್ಞ ಮಾಡೋರು ಹಾಗಿದ್ದರೆ ಅವರನ್ನು ಖಂಡಿಸತ್ತೆ ಭಗವದ್ಗೀತೆ. ಈ ರೀತಿಯ ಆಚರಣೆ ಅನ್ನತಕ್ಕಂಥದ್ದು ಸರ್ವಥಾ ಅರ್ಥರಹಿತವಾದ್ದು ಅಂತ ಲೇವಡಿ ಮಾಡುತ್ತೆ. ಅದನ್ನು ಆಚರಣೆ ಮಾಡುವವ್ರನ್ನ ಬಹಳ ಕಟುವಾದಂಥ ರೀತಿಯಲ್ಲಿ ಟೀಕೆ ಮಾಡುತ್ತೆ. ಹದಿನಾರನೇ ಅಧ್ಯಾಯ ಓದಲಿ ಮಕ್ಕಳು. ಅಯ್ಯೋ, ಇಂಥ ಯುದ್ಧ ಆಗಿಬಿಟ್ರೆ ಎಷ್ಟೊಂದು ನಷ್ಟ ಆಗುತ್ತೆ, ಎಷ್ಟೊಂದು ಜನಗಳನ್ನು ಕೊಲ್ತೇವೆ ಇತ್ಯಾದಿ ಪ್ರಶ್ನೆಗಳನ್ನು ಎತ್ತಾನೆ ಅರ್ಜುನ. ನೋಡಿ, ಮೊದಲೆತ್ಕೊಂತ ಯಾರೂ ಒಂದು ಯುದ್ಧ ಭೂಮಿಯಲ್ಲಿ ನಿಂತ್ಕೊಂಡು ಹದಿನೆಂಟು ಅಧ್ಯಾಯಗಳನ್ನು ಚರ್ಚೆ ಮುಖಾಂತರ ಮಾಡೋದಕ್ಕಾಗೋದಿಲ್ಲ. ಹೇಗೆ ಸ್ಥಗಿತವಾಗಿದ್ದಂಥ ಒಂದು ಸಮಾಜದಲ್ಲಿ ಅಸಮಾನತೆ ಅನ್ನೋದು ಮೂಲಭೂತವಾದಂಥ ಒಂದು ಲಕ್ಷಣವಾಗಿತ್ತು. ಇದನ್ನು ಮಕ್ಕಳಿಗೆ ಹೇಳೋದಾದರೆ ಅಗತ್ಯವಾಗಿ ಹೇಳಿ, ಆವಾಗ ನೀವು ಭಗವದ್ಗೀತೆಯಲ್ಲಿ ಇರ್ತಕ್ಕಂಥದ್ದನ್ನು ಸಮರ್ಥನೆ ಮಾಡಿದಾಗ ಆಗೋದಿಲ್ಲ, ಅದನ್ನು ಪರಿಚಯಿಸಿಕೊಟ್ಟು ಅದರಲ್ಲಿರ್ತಕ್ಕಂಥ ಲೋಪದೋಷಗಳನ್ನು ಗುರುತಿಸಿದಾಗುತ್ತೆ. ಈ ಭಗವದ್ಗೀತೆ ಬಗ್ಗೆ ಪ್ರಸ್ತಾಪಗಳಾಗ ಬರ್ತಾನೆ ಇರುತ್ತೆ. ಇದೇ ಮೊದಲನೇ ಸಲ ಏನಲ್ಲ, ಹಿಂದೇನೂ ಇಂಥದ್ದೇ ಒಂದು ಪ್ರಸ್ತಾಪ ಬಂದಿತ್ತು. ಮಕ್ಕಳಿಗೆ ಭಗವದ್ಗೀತೆಯ ಬೋಧನೆ ಮಾಡಬೇಕು, ಅವರು ಅದನ್ನು ಉರು ಹಚ್ಚಿ ಅದನ್ನು ಹೇಳೋದಕ್ಕೆ ಸಮರ್ಥರಾಗಬೇಕು. ಹೀಗೆ ಅನೌಪಚಾರಿಕವಾಗಿ ಈಗಲೂ ಅನೇಕ ಶಾಲೆಗಳಲ್ಲಿ ಸ್ಪರ್ಧೆಗೋಸ್ಕರ ಅದನ್ನು ಮಾಡೋದುಂಟು. ಭಗವದ್ಗೀತೆಯ ಯಾವುದೋ ಒಂದು ಅಧ್ಯಾಯನ, ಸಾಮಾನ್ಯವಾಗಿ ಹನ್ನೆರಡನೇ ಅಧ್ಯಾಯ, ಯಾಕೆಂದರೆ ಅದು ಅತ್ಯಂತ ಚಿಕ್ಕದಾದ ಅಧ್ಯಾಯ ಭಗವದ್ಗೀತೆಯಲ್ಲಿ. ಅದನ್ನು ಮಕ್ಕಳು ಚೆನ್ನಾಗಿ ಗಟ್ಟಿ ಮಾಡ್ಕೊಂಡು ಬಂದು ಅದನ್ನು ಹೇಳಿ ಸ್ಪರ್ಧೆಯಲ್ಲಿ ಬಹುಮಾನಗಳನ್ನೆಲ್ಲ ಪಡೆದು ಮಾಡೋದನ್ನು ಕೇಳಿದ್ದೀನಿ. ನಮ್ಮ ನ್ಯಾಷನಲ್ ಹೈಸ್ಕೂಲ್ನಲ್ಲೂ ಅದನ್ನು ಮಾಡ್ತಾಯಿದ್ರು. ಅದರಿಂದ ಇದರಿಂದ ಏನಾದರೂ ಜ್ಞಾಪಕ ಶಕ್ತಿ ಹೆಚ್ಚಾಗತ್ತೆ ಅಂತ ಭ್ರಮೆ ಇದ್ದರೆ, ಉರು ಹೊಡೆಯೋದ್ರಿಂದ ಜ್ಞಾಪಕ ಶಕ್ತಿ ಹೆಚ್ಚಾಗುತ್ತೆ ಅಲ್ಲ, ಏನನ್ನು ಉರು ಹೊಡೆದಿರ್ತೀವೋ ಅದು ಜ್ಞಾಪಕ ಇರುತ್ತೆ ಅಷ್ಟೆ. ಅದರಿಂದಾಗಿ ನಾನು ಫಿಸಿಕ್ಸೋ ಮ್ಯಾಥಮೆಟಿಕ್ಸೋ ಓದಿದ್ದೆಲ್ಲ ಜ್ಞಾಪಕ ಇರುವಂಥ ಸಾಮರ್ಥ್ಯ ಬರುತ್ತೆ ನನಗೆ ಅಂತೇನಿರೋದಿಲ್ಲ. ಇರುತ್ತೆ ಅನ್ನೋದಾದರೆ ಇದನ್ನಲ್ಲದೆ ಇದ್ದರೆ ಕುಮಾರವ್ಯಾಸ ಭಾರತ ಹೇಳಿದ್ರು ಬರಬೇಕು, ಯಾವುದೇ ಒಂದು ಗ್ರಂಥ ತಗೊಂಡ್ರು ಬರಬೇಕು.
ಇಲ್ಲಿ ಏನನ್ನು ಹೇಳ್ಕೊಡೋದಕ್ಕೆ ಹೊರಟಿದ್ದೀವಿ ಅನ್ನೋದು ಮುಖ್ಯ. ಗೀತೆಯ ತತ್ವವನ್ನು ಹೇಳೋದಕ್ಕೆ ಹೊರಟಿದ್ದೀವ ಅಥವಾ ಸುಮ್ಮನೆ ಪದ್ಯಗಳನ್ನು ಬಾಯಿಪಾಠ ಮಾಡಿಕೊಂಡು ಹೇಳೋದನ್ನು ಕಲಿಸೋದಕ್ಕೆ ನಾವು ಹೊರಟಿದ್ದೀವ ಅನ್ನೋದು. ಬರೀ ಬಾಯಿಪಾಠ ಮಾಡೋದ್ರಿಂದ ಏನು ಪ್ರಯೋಜನ ಇಲ್ಲ. ಯಾಕೆ ಅಂತಂದರೆ ನಮ್ಮಲ್ಲಿ ಸುಭಾಷಿತಗಳಿವೆ, ಸುಭಾಷಿತಗಳನ್ನು ಕಲಿಸೋದು ಉಂಟು ಎಷ್ಟೋ ಶಾಲೆಗಳಲ್ಲಿ ಮಕ್ಕಳಿಗೆ. ಕಲ್ತ್ಕೊಳ್ಳಿ, ಏನು ಅಡ್ಡಿ ಇಲ್ಲ. ಇವಾಗ ಭಗವದ್ಗೀತೆ ಎಲ್ಲರೂ ಚೆನ್ನಾಗಿ ಓದ್ಕೊಂಡ್ರು ಅಂತಂದರೆ ಅದರಲ್ಲಿ ಯಾವುದೇ ವಿಷಯ ಇರಲಿ, ಅದರಲ್ಲಿ ಏನಿದೆ ಅಂತ ಗೊತ್ತಾಗಬೇಕಲ್ವಾ? ಆ ದೃಷ್ಟಿಯಿಂದ ಅದು ಅದಕ್ಕೇನು ಆಕ್ಷೇಪ ಇರೋದಿಲ್ಲ. ಆದರೆ ನಮ್ಮಲ್ಲಿ ಇವರು ಹಾಕ್ಕೊಳ್ತಕ್ಕಂಥ ಯೋಜನೆಗಳು ಎಂಥವು ಅಂತಂದರೆ, ಇದು ಅತ್ಯಂತ ಸಮರ್ಥವಾದಂಥ ಗ್ರಂಥ, ಅತ್ಯಂತ ಉಪಯುಕ್ತವಾದಂಥ ಗ್ರಂಥ, ಅತ್ಯಂತ ದೊಡ್ಡ ಮಟ್ಟದ ಜ್ಞಾನವನ್ನು ನೀಡ್ತಕ್ಕಂಥ ಗ್ರಂಥ, ಇದರಲ್ಲಿರ್ತಕ್ಕಂಥದ್ದು ಇನ್ನೆಲ್ಲೂ ಇಲ್ಲ. ಈ ರೀತಿಯ ಮನೋಭಾವ ಇಟ್ಟುಕೊಂಡು ಸಾಮಾನ್ಯವಾಗಿ ಮಕ್ಕಳಿಗೆ ಹೇಳ್ಕೊಡೋದು ಹೊರಡೋದು ಕೆಲವು ಸಲ ರೂಢಿಲಿ ಇರುತ್ತೆ. ಆ ದೃಷ್ಟಿಯಿಂದ ಇದಕ್ಕೆ ಆಕ್ಷೇಪ ಎತ್ತೋದು ಕೂಡ ಬಹಳ ಅಗತ್ಯ. ಇವಾಗ ಸ್ಥಿತಪ್ರಜ್ಞನ ಲಕ್ಷಣಗಳೇನು ಅಂತ ಭಗವದ್ಗೀತೆ ಎರಡನೇ ಅಧ್ಯಾಯದಲ್ಲಿ ಬರುತ್ತೆ. ಅದನ್ನು ಕಲ್ತ್ಕೊಳ್ಳೋದ್ರಿಂದ ಸ್ಥಿತಪ್ರಜ್ಞರಾಗೋದಿಲ್ಲ. ಆ ಪದ್ಯಗಳು ಬಾಯಿಗೆ ಬರುತ್ತೆ, ಆದ್ದರಿಂದ ನಾನು ಸ್ಥಿತಪ್ರಜ್ಞ ಆಗ್ತೀನಿ ಅಂತಲ್ಲ. ಸ್ಥಿತಪ್ರಜ್ಞ ಆಗಬೇಕಾದ್ರೆ ಏನು ಮಾಡಬೇಕು ಅಂತ ಭಗವದ್ಗೀತೆಯಲ್ಲಿ ಹೇಳುತ್ತೋ ಅದನ್ನು ನೀವು ಪರಾಮರ್ಶೆ ಮಾಡಿಕೊಂಡು ಹಾಗೆ ಇರೋದಕ್ಕೆ ಪ್ರಯತ್ನ ಮಾಡೋದು ಸ್ವಾಗತಾರ್ಹವಾದಂಥ ಸಂಗತಿ. ಆದರೆ ಭಗವದ್ಗೀತೆಯಲ್ಲಿ ಅದು ಮಾತ್ರ ಇಲ್ಲ, ನಾವು ಮುಖ್ಯವಾಗಿ ಅದರ ಹಿನ್ನೆಲೆ ಮತ್ತು ಅದರ ಮಥಿತಾರ್ಥ ಏನು ಅನ್ನೋದನ್ನು ಗಮನಿಸಿದಾಗ ಆ ಗ್ರಂಥಕ್ಕೆ ಯಾವೆಲ್ಲ ವೈಭವಗಳನ್ನು ನಾವು ಕಟ್ಟಿಕೊಟ್ಟಿದ್ದೀವೋ ಅದೆಲ್ಲ ಸಮರ್ಥನೀಯವಲ್ಲ ಅಂತ ಕಾಣುತ್ತೆ. ನೋಡಿ, ಉದಾಹರಣೆಗೆ ಮೊದಲನೇ ಅಧ್ಯಾಯ ಪ್ರಾರಂಭ ಆಗೋದು ಯುದ್ಧದ ಒಂದು ಹಿನ್ನೆಲೆಯಲ್ಲಿ. ಅಯ್ಯೋ, ಇಂಥ ಯುದ್ಧ ಆಗಿಬಿಟ್ರೆ ಎಷ್ಟೊಂದು ನಷ್ಟ ಆಗುತ್ತೆ, ಎಷ್ಟೊಂದು ಜನಗಳನ್ನು ಕೊಲ್ತೇವೆ ಇತ್ಯಾದಿ ಪ್ರಶ್ನೆಗಳನ್ನು ಎತ್ತಾನೆ ಅರ್ಜುನ. ನೋಡಿ, ಮೊದಲೆತ್ಕೊಂತ ಯಾರೂ ಒಂದು ಯುದ್ಧ ಭೂಮಿಯಲ್ಲಿ ನಿಂತ್ಕೊಂಡು ಹದಿನೆಂಟು ಅಧ್ಯಾಯಗಳನ್ನು ಚರ್ಚೆ ಮುಖಾಂತರ ಮಾಡೋದಕ್ಕಾಗೋದಿಲ್ಲ. ಯಾವುದೋ ಒಂದು ಸ್ವರೂಪ ಕೊಡಬೇಕಾಗಿತ್ತು. ಈ ಒಬ್ಬ ಕರ್ತೃ ತನ್ನ ಭಾವನೆಗಳಿಗೆ, ತನ್ನ ತತ್ವಕ್ಕೆ ಒಂದು ಪ್ರಚಾರ ಕೊಡೋದಕ್ಕೋಸ್ಕರ ಒಂದು ಗ್ರಂಥ ರಚಿಸಿದ್ದಾನೆ.
ವ್ಯಾವಹಾರಿಕವಾಗಿ ನಿಜಕ್ಕೂ ಇದು ಕುರುಕ್ಷೇತ್ರದಲ್ಲಿ ಯುದ್ಧ ಮಾಡೋ ಸಮಯದಲ್ಲಿ ಇಂಥ ಒಂದು ಸಂಭಾಷಣೆ ಆಯಿತು ಅಂತ ಹೇಳಿದ್ರೆ ಅದಕ್ಕಿಂತಲೂ ಅರ್ಥವಿಲ್ಲದ ಮಾತಿರೋದಕ್ಕೆ ಸಾಧ್ಯ ಇಲ್ಲ. ಒಬ್ಬೊಬ್ಬರು ಒಂದೊಂದು ರೂಪ ಕೊಡ್ತಾರೆ. ಇವನು ಈ ಸಂವಾದದ ರೂಪವನ್ನು ಕೊಟ್ಟಿದ್ದಾನೆ ತನ್ನ ಸಾಮಾಜಿಕ ಅಭಿಪ್ರಾಯಗಳನ್ನು ಮತ್ತು ಅನೇಕ ತಾತ್ವಿಕವಾದಂಥ ಅಭಿಪ್ರಾಯಗಳನ್ನು ಅಭಿವ್ಯಕ್ತಿಗೊಳಿಸೋದಕ್ಕೋಸ್ಕರ ಈ ಒಂದು ಸ್ವರೂಪವನ್ನು ಕೊಟ್ಟಿದ್ದಾರಷ್ಟೆ. ನೋಡಿ, ಮೊದಲನೇ ಅಧ್ಯಾಯದಲ್ಲಿ ಎತ್ತತಕ್ಕಂಥ ಪ್ರಶ್ನೆ ಏನು? ಯುದ್ಧ ಮಾಡಿದ್ರೆ ಸಾವಿರಾರು ಜನ ಸಾಯ್ತಾರೆ, ಸಾವಿರಾರು ಜನ ಸತ್ತು ಹೋಗ್ಬಿಟ್ರೆ ಅವರ ಮನೆಗಳಲ್ಲಿ ಅನಾಥರಾಗ್ಬಿಡ್ತಾರೆ. ಅನಾಥರಾಗ್ತಾರೆ ನಿಜ, ಆದರೆ ಅವನು ಕೇಳೋ ಪ್ರಶ್ನೆ ಅದಲ್ಲ. ಪಿಂಡ ಇಡೋದಕ್ಕೆ ಯಾರೂ ಇರೋದಿಲ್ವಲ್ಲ, ಅಷ್ಟೊಂದು ಜನ ಸತ್ತೋಗ್ಬಿಟ್ರೆ ಮಕ್ಕಳು ಇರೋದಿಲ್ಲ, ಮಕ್ಕಳು ಯುದ್ಧದಲ್ಲಿ ಹೋಗ್ಬಿಡ್ತಾರೆ. ಅಂದರೆ ಈ ಒಂದು ಏನು ರೂಢಿಗತವಾದಂಥ ಸಂಪ್ರದಾಯ ಇದೆ, ಅದಕ್ಕೆ ಧಕ್ಕೆ ಉಂಟಾಗುತ್ತೆ ಅಂತ. ಪತಂತಿ ಪಿತರೋಹ್ಯೇಷಾಂ ಲುಪ್ತ ಪಿಂಡೋದಕ ಕ್ರಿಯಾ ಅಂತ. ಇಷ್ಟೊಂದು ಜನ ಸತ್ತೋಗ್ಬಿಡ್ತಾರೆ ಅಂತಲ್ಲ ಘಾಸಿ ಅವನಿಗೆ, ಸತ್ತೋದವ್ರಿಗೆ ಪಿಂಡ ಇಡೋದಕ್ಕೆ ಯಾರು ಇರೋದಿಲ್ಲ ಅಂತ. ಇದೇನಾದ್ರು ಅರ್ಥ ಇದೆಯಾ ಅಂದರೆ, ಭಗವದ್ಗೀತೆಯಲ್ಲಿ ಯಾವುದೋ ಕೆಲವು ಆಚರಣೆಗಳು, ನಂಬಿಕೆಗಳು ಮತ್ತು ಸಮಾಜದ ವ್ಯವಸ್ಥೆಯ ಸ್ವರೂಪ ಇತ್ಯಾದಿಗಳ ಬಗ್ಗೆ ಏನೋ ಕೆಲವು ಅಭಿಪ್ರಾಯಗಳಿವೆ. ಅದನ್ನು ಬಲವತ್ತರವಾಗಿ ನಮ್ಮ ಮನಸ್ಸಿಗೆ ಹೇರೋದಕ್ಕೆ ಮತ್ತು ತಿಳ್ಕೊಳ್ಳೋದಕ್ಕೆ ಸಾಧ್ಯ ಆಗೋ ಹಾಗೆ ಭಗವದ್ಗೀತೆ ಬರೆಯಲಾಗಿದೆ. ಅದರಲ್ಲಿ ಚಮತ್ಕಾರ ಬೇಕಾದಷ್ಟಿದೆ. ಇವಾಗ ನೋಡಿ, ಉದಾಹರಣೆಗೆ ಹುಟ್ಟಿದವರೆಲ್ಲ ಸಾಯ್ತಾರೆ, ಇದು ಅನುಭವಕ್ಕೆ ಬಂದಿರತಕ್ಕಂಥ ವಿಚಾರ. ಆದರೆ ಸತ್ತವರೆಲ್ಲ ಹುಟ್ಟುತ್ತಾರೆ ಅಂತ ಜೊತೆಯಲ್ಲೇ ಹೇಳಿಬಿಟ್ರೆ ಎರಡೂ ಸತ್ಯವೇ. ಎರಡನೇದು ಸತ್ಯ ಅಂತ ನಮಗೆ ತಿಳ್ಕೊಳ್ಳೋದಕ್ಕೆ ಯಾವ ರೀತಿಯ ಒಂದು ಪ್ರಯೋಗವೂ ಸಾಧ್ಯ ಇಲ್ಲ. ಆದರೆ ಭಗವದ್ಗೀತೆಯಲ್ಲಿ ಏನು ಮಾಡ್ತಾರೆ, ಇಂಥ ಕೆಲವು ಅಭಿಪ್ರಾಯಗಳನ್ನು ಸಮರ್ಥನೀಯ ಮತ್ತು ಪ್ರಾಯೋಗಿಕವಾಗಿ ಇದು ಸಿದ್ಧವಾದಂಥದ್ದು, ಇದನ್ನು ನಾವು ಒಪ್ಪಬೇಕಾದಂಥದ್ದು ಅನ್ನೋ ರೀತಿಯಲ್ಲಿ ಮಂಡನೆ ಮಾಡಲಾಗ್ತದೆ. ಯಜ್ಞ ಮಾಡಿದ್ರೆ ಮಳೆ ಬರುತ್ತೆ, ಮಳೆ ಬಂದರೆ ಬೆಳೆ ಆಗುತ್ತೆ. ಈ ಮಳೆ ಬಂದರೆ ಬೆಳೆ ಆಗುತ್ತೆ ಅನ್ನೋದು ಎಲ್ರಿಗೂ ಗೊತ್ತು. ಆದರೆ ಯಜ್ಞ ಮಾಡೋದ್ರಿಂದ ಮಳೆ ಆಗುತ್ತೆ ಅನ್ನೋದನ್ನು ನೀವು ಎಲ್ಲಾದರೂ ಪ್ರಯೋಗ ಮಾಡಿದ್ದೀರಾ?
ನೀವು ರಾಜಸ್ಥಾನದಲ್ಲಿ ಜೈಸಾಲ್ಮೇರ್ ಹತ್ರ ಹೋಗ್ಬಿಟ್ಟು ಮೇ ತಿಂಗಳಲ್ಲಿ ಯಜ್ಞ ಮಾಡಿ ಒಂದು ವಾರ, ಮಳೆ ಬರುತ್ತೆ, ಎಷ್ಟು ಸಲ ಬರುತ್ತೆ, ಎಷ್ಟು ಬರುತ್ತೆ, ಬರ್ದಲ್ಲೇ ಇದ್ದರೆ ಯಾಕೆ ಬರಲಿಲ್ಲ, ಅದನ್ನೆಲ್ಲ ಪ್ರಯೋಗ ಮಾಡಿ ನೋಡಿ ಹೇಳಬೇಕಾದ್ದು. ಓ, ಭಗವದ್ಗೀತೆಯಲ್ಲಿ ಹೇಳಿದೆ ಯಜ್ಞ ಮಾಡಿದ್ರೆ ಮಳೆ ಬರುತ್ತೆ ಅಂತ. ಹಾಗಂತ ನಾವು ಹೇಳಿ ಯಜ್ಞ ಮಾಡಿ ಮಾಡಿ ಮಾಡ್ಕೋತ ಕೂತಿದ್ರೆ ಅದರಿಂದ ಪ್ರಯೋಜನ ಇಲ್ಲ. ಸುಮ್ಮನೆ ನಿಮ್ಮ ಖುಷಿಗೆ ಯಜ್ಞ ಮಾಡೋದಾದ್ರೆ ಮಾಡಿ, ಆದರೆ ಅದರಿಂದ ಮಳೆ ಬರುತ್ತೆ ಅನ್ನೋ ಒಂದು ಐತಿಹ್ಯವನ್ನೆಲ್ಲ ಮಕ್ಕಳ ಮನಸ್ಸಿಗೆ ತುಂಬೋದು ಬೇಡ. ಮೌಢ್ಯವನ್ನು ತುಂಬಬಾರ್ದು ಮಕ್ಕಳ ಮನಸ್ಸಿಗೆ. ವಿಚಾರವನ್ನು ತಿಳಿಸಬೇಕೇ ಹೊರತು, ಚಿಂತನೆ ಮಾಡ್ತಕ್ಕಂಥ ವಿಧಾನವನ್ನು ತಿಳಿಸ್ಬೇಕೇ ಹೊರತು, ಇದೆಲ್ಲನ ಸಿದ್ಧ ಮಾದರಿಯಲ್ಲಿ ಇರತಕ್ಕಂಥ ಅಂತಿಮ ಸತ್ಯಗಳು ಅಂತ ಹೇಳಿ ಭಗವದ್ಗೀತೆಯಲ್ಲಿರೋದನ್ನು ಹೇಳಕ್ಕೆ ಹೊರಟ್ರೆ, ನಾವು ಮಕ್ಕಳಿಗೆ ವಿದ್ಯೆ ಕೊಡೋದ್ರ ಬದಲು ಮೂಢನಂಬಿಕೆಗಳನ್ನು ತಲೆಗೆ ತುಂಬಿದಾಗತ್ತೆ. ನೋಡಿ, ಬುದ್ಧ ಮತ್ತು ಲೋಕಾಯತರಿಲ್ಲದೆ ಇದ್ದಿದ್ರೆ ಭಗವದ್ಗೀತೆ ಬರೋ ಅವಶ್ಯಕತೆಯೇ ಇರಲಿಲ್ಲ. ನಾನು ಈ ವಿಷಯಗಳನ್ನೆಲ್ಲ, ಇದೊಂದು ಪುಸ್ತಕ ಇದೆ ನಂದು, ಭಗವದ್ಗೀತೆ ಒಂದು ಅವಲೋಕನ ಅಂತ. ಇದು ಸಾಕಷ್ಟು ದೀರ್ಘವಾಗಿ ಚರ್ಚೆ ಮಾಡಿರೋದಿದೆ, ಎಲ್ಲ ಎಲ್ಲ ಅಧ್ಯಾಯಗಳನ್ನು ತಗೊಂಡು. ಆಸಕ್ತರು ಅದನ್ನು ಯಾವಾಗ ಬೇಕಾದರೂ ನೋಡ್ಬೋದು. ಮಕ್ಕಳಿಗೆ ಆ ಪುಸ್ತಕನ ಹೇರೋದಕ್ಕೂ ಆಗೋದಿಲ್ಲ ಬಿಡಿ. ಭಗವದ್ಗೀತೆಯನ್ನೇ ಹೇರಬಾರ್ದು ಅಂದಾಗ ಭಗವದ್ಗೀತೆ ಮೇಲೆ ವ್ಯಾಖ್ಯಾನ ಯಾಕೆ ಹೇರಬೇಕು? ಸಮಾಜದಲ್ಲಿರ್ತಕ್ಕಂಥ ಕೆಲವು ರೀತಿ ನೀತಿಗಳ ಬಗ್ಗೆ ಭಗವದ್ಗೀತೆಯ ನಿಲುವು ಏನು, ಇದು ಮುಖ್ಯವಾದಂಥ ಪ್ರಶ್ನೆ. ಇದನ್ನು ಮಕ್ಕಳಿಗೆ ಹೇಳ್ಕೊಡೋದಾದರೆ ನೀವು ಸಮಾಜ ವಿಜ್ಞಾನದಲ್ಲಿ ಬೇಕಾದಷ್ಟು ನಮ್ಮ ಸಮಾಜ ವಿಕಾಸವಾದಂಥ ಹಾದಿ ಇತ್ಯಾದಿಗಳನ್ನು ಹೇಳ್ತೀರಲ್ಲ, ಅದಕ್ಕೆ ಜೊತೆಯಲ್ಲಿ ಇದನ್ನು ಹೇಳೋದಿದ್ರೆ ಅಗತ್ಯವಾಗಿ ಹೇಳ್ಬೋದು. ಏನು ಹೇಳಬೇಕು ಅವಾಗ? ನಮ್ಮಲ್ಲಿ ನಾಲ್ಕು ವರ್ಣಗಳಿವೆ, ಆಯಾ ವರ್ಣದವರು ಇಂತಿಂಥ ಕೆಲಸಗಳನ್ನು ಮಾಡಬೇಕು, ಆ ಕೆಲಸಗಳನ್ನು ಬಿಟ್ಟು ಬೇರೆ ಏನೋ ಕೆಲಸ ಮಾಡೋದಕ್ಕೆ ಹೋಗಬಾರ್ದು, ಅವರು ಏನೂ ಪ್ರಶ್ನೆ ಮಾಡದೆ ಅವರಿಗೆ ಸಮಾಜದಲ್ಲಿ ಏನು ಸ್ಥಾನ ನೀಡಲಾಗಿದೆಯೋ ಅದನ್ನೇ ಒಪ್ಕೊಂಡಿರಬೇಕು. ಇದನ್ನೆಲ್ಲ ಬಹಳ ಮನಸ್ಸಿಗೆ ತಟ್ಟೋ ರೀತಿಯಲ್ಲಿ ಭಗವದ್ಗೀತೆ ಹೇಳುತ್ತೆ. ಆದರೆ ಚಿಂತನೆಗೆ ಬೇಕಾದಂಥ ಸಾಮಗ್ರಿಯನ್ನು ಒದಗಿಸೋದಿಲ್ಲ. ಅದರಿಂದಲೇ ಶಾಲೆಯಲ್ಲಿ ನಾವು ಮಕ್ಕಳಿಗೆ ಭಗವದ್ಗೀತೆಯ ಸಾರವನ್ನು ಹೇಳ್ತೇವ, ಅಥವಾ ಈಗಾಗಲೇ ನಾವು ಸ್ವೀಕರಿಸಿರ್ತಕ್ಕಂಥ ಕೆಲವು ಅಭಿಪ್ರಾಯಗಳೇನಿದೆಯೋ ಅದನ್ನೇ ಗಟ್ಟಿಗೊಳಿಸೋದಕ್ಕೆ ಹೋಗ್ತೀವ ಅಂತ.
ಬುದ್ಧ ನಮ್ಮ ಸಮಾಜದ ವ್ಯವಸ್ಥೆ ಏನಿತ್ತು ಅದರಲ್ಲಿ ಏನೋ ಲೋಪದೋಷಗಳನ್ನು ಕಂಡು ಇದು ಹೀಗಿರಬಾರ್ದು, ಇದಕ್ಕೆ ಪರ್ಯಾಯವಾಗಿ ನಾವು ಬೇರೊಂದು ರೀತಿಯ ಸಮಾಜವನ್ನು, ಸಮಾನತೆಯ ಸಮಾಜವನ್ನು ಮಾಡಬೇಕು ಅನ್ನೋ ಆಶಯವನ್ನು ವ್ಯಕ್ತಪಡಿಸ್ತಾರೆ. ಮೂಢನಂಬಿಕೆಗಳ ಅವ ಅವಕಾಶ ಇಲ್ಲ ಅಂತ ಪವಾಡಗಳನ್ನೆಲ್ಲ ಅವನು ಪ್ರಶ್ನೆ ಮಾಡ್ದ. ಮೂಢನಂಬಿಕೆಗಳಿಗೆ ಸರ್ವಥಾ ಸ್ಥಾನ ಇಲ್ಲ ಅಂತ ಹೇಳ್ದ. ಯಜ್ಞಗಳ ಬಗ್ಗೆ ಅಂತೂ ಅವನು ಖಡಾಖಂಡಿತವಾಗಿ ಇದೆಲ್ಲ ಯಾವ ಕಾರಣಕ್ಕೋಸ್ಕರ ಮಾಡ್ತಾ ಇದ್ದೀರಿ, ಇದು ವ್ಯರ್ಥ, ಇದೆಲ್ಲ ಅನಗತ್ಯ ಅಂತ ಹೇಳ್ದ. ಹಾಗೆಯೇ ಈ ಜಾತಿಯ ಸಂಕೋಲೆ ಏನಿದೆ ನಮ್ಮ ದೇಶದ ಚರಿತ್ರೆಯಲ್ಲಿ ಅನೂಚಾನವಾಗಿ ನಡೆದು ಬಂದಿರತಕ್ಕಂಥ ಒಂದು ವ್ಯವಸ್ಥೆ, ಆ ವ್ಯವಸ್ಥೆಯನ್ನು ಮೂಲಭೂತವಾಗಿ ಪ್ರಶ್ನೆ ಮಾಡ್ದ ಬುದ್ಧ. ಕೆಲವರೆಲ್ಲ ಪ್ರಶ್ನೆ ಮಾಡೋದಕ್ಕೆ ಶುರು ಮಾಡಿದಾಗ ಏನು ಮಾಡ್ತಾರೆ, ಯಾರು ಆ ವ್ಯವಸ್ಥೆಯ ಪರವಾಗಿದ್ದಾರೋ ಅವರು ಅದನ್ನು ಸಮರ್ಥಿಸೋದಕ್ಕೋಸ್ಕರ ಯಾವುದೋ ವಿಧಾನವನ್ನು ಅನುಸರಿಸ್ತಾರೆ. ಭಗವದ್ಗೀತೆ ಆ ರೀತಿಯ ಸಮರ್ಥನೆ ನೀಡೋದಕ್ಕೆ ಬಂದಿರತಕ್ಕಂಥ ಗ್ರಂಥ. ಅದರಲ್ಲಿ ಅಗಾಧವಾದ ತತ್ವಶಾಸ್ತ್ರ ಇದೆ, ಗೂಢಾರ್ಥ ಇದೆ, ಅದನ್ನು ಏನು ಬೇಕಾದರೂ ಹೇಳಿ, ವ್ಯಾಖ್ಯಾನ ಮಾಡಿ, ವಿಶ್ಲೇಷಣೆ ಮಾಡಿ. ಆದರೆ ಈ ವರ್ಣ ವ್ಯವಸ್ಥೆ ಅನ್ನತಕ್ಕಂಥದ್ದು ಮೂಲಭೂತವಾದಂಥ ಸಂಗತಿ. ಇದನ್ನು ಯಾವುದೇ ಕಾರಣಕ್ಕೂ ಪ್ರಶ್ನೆ ಮಾಡಬಾರ್ದು, ಅದನ್ನು ಬದಲಾವಣೆ ಮಾಡೋಕ್ಕೆ ಹೋಗಬಾರ್ದು ಅನ್ನತಕ್ಕಂಥ ತತ್ವ ಗಾಢವಾಗಿ ಪ್ರತಿಫಲಿತವಾಗಿದೆ ಭಗವದ್ಗೀತೆಯಲ್ಲಿ. ಲೋಕಾಯುತರಿದ್ರು ಉದಾಹರಣೆಗೆ, ಏನು ಯಜ್ಞ ಮಾಡ್ತೀರ್ರಿ, ಯಜ್ಞ ಮಾಡಿದ್ರೆ ಏನ್ರಿ ಪ್ರಯೋಜನ? ಒಂದು ಮಾತಿದೆ, ಯಜ್ಞ ಮಾಡಿದ್ರೆ ಸ್ವರ್ಗಕ್ಕೆ ಹೋಗ್ತಾನೆ. ಒಂದು ಪ್ರಶ್ನೆ ಕೇಳ್ತಾ ಇದ್ರು, ಒಂದು ಮೇಕೆನೋ ಕುರಿನೋ ಏನೋ ಕಡಿತೀರಿ ನೀವು ಯಜ್ಞದಲ್ಲಿ ಆಹುತಿ ಕೊಡೋದಕ್ಕೆ. ಬುದ್ಧ ಒಂದು ಪ್ರಶ್ನೆ ಕೇಳಿದೆ, ಏನ್ರಿ ಇದು ಹಿಂಸೆ ಮಾಡ್ತೀರಿ ಪ್ರಾಣಿನ ಅಂತ. ಅದಕ್ಕೆ ಉತ್ತರವಾಗಿ ಮೀಮಾಂಸಕರು ಏನು ಹೇಳಿದ್ರು, ಈ ಪ್ರ ಇದು ಪ್ರಾಣಿ ಹಿಂಸೆ ಅಲ್ಲ, ಆ ಪ್ರಾಣಿ ಸ್ವರ್ಗಕ್ಕೆ ಹೋಗುತ್ತೆ. ಯಜ್ಞದಲ್ಲಿ ಯಾವುದಾದ್ರೂ ಒಂದು ಪ್ರಾಣಿಯನ್ನು ಆಹುತಿ ಕೊಟ್ಟರೆ ಅದು ಹಿಂಸೆ ಅಲ್ಲ, ಅದು ಸ್ವರ್ಗಕ್ಕೆ ಹೋಗುತ್ತೆ. ಅದು ಯಾವ ಸ್ವರ್ಗಕ್ಕೆ ಹೋಗುತ್ತೋ ಏನು ಯಾರು ಕಂಡಿದ್ದಾರೆ? ಅದಕ್ಕೆ ಲೋಕಾಯತರು ಅಂಥೇಳಿ ಒಂದು ಪ್ರಸಿದ್ಧ ಚಿಂತನಾ ಪದ್ಧತಿ ಇದ್ದವರಿದ್ದರು. ಅವರು ಇದನ್ನು ಒಪ್ಪದೆ ಹೇಳಿದ್ರು, ಯಾವ ಅರ್ಥವಿಲ್ಲದ ಮಾತಾಡ್ತಾ ಇದ್ದೀರಿ, ಮೌಢ್ಯದ ಪ್ರಶ್ನೆ ಇದು. ನಿಜಕ್ಕೂ ಆಹುತಿಗೆ ಆಹುತಿ ಕೊಡಲಾದಂಥ ಪ್ರಾಣಿ ಸ್ವರ್ಗಕ್ಕೆ ಹೋಗುತ್ತೆ ಅನ್ನೋದಾದರೆ, ಅಯ್ಯ ನಿಮ್ಮ ಅಪ್ಪನ್ನೇ ಕಡಿದ್ಬಿಟ್ಟು ಅವನು ಸ್ವರ್ಗಕ್ಕೆ ಕಳಿಸ್ಬಿಡ್ಬೋದಲ್ಲ ನೀನು.
ಇದೊಂಥರ ಕಠಿಣವಾದಂಥ ಮಾತಾಗಿ ಕೇಳುತ್ತೆ ನಿಜ. ಆದರೆ ಅವನು ಹೇಳ್ತಾ ಇರ್ತಕ್ಕಂಥದ್ದು ಮುಖ್ಯವಾಗಿ ಇಂಥ ಮೂಢನಂಬಿಕೆಗಳಿಗೆ ಕಟ್ಟು ಬಿದ್ದು ಇಲ್ಲ ಸಲ್ಲದ ವ್ಯರ್ಥವಾದ ಅಸಮರ್ಥನೀಯವಾದಂಥ ಆಚರಣೆಗಳಿಗೆ ನೀವು ಇಂಬು ಕೊಡಬಾರದು ಅಂತ. ಆದರೆ ಭಗವದ್ಗೀತೆ ಸಂಪೂರ್ಣವಾಗಿ ಅದನ್ನು ಸಮರ್ಥನೆ ಮಾಡುವಂಥ ಗ್ರಂಥ. ಅಂದರೆ ಪರಂಪರೆಯಲ್ಲಿ ಅತ್ಯಂತ ಹೆಚ್ಚಿನ ಸಂಪ್ರದಾಯಗಳು ಏನಿವೆ ಅಂದರೆ ಏರುಪೇರು ಸಮಾಜದಲ್ಲಿರ್ತಕ್ಕಂಥ ಸಂಪ್ರದಾಯಗಳು, ಅದನ್ನು ಪ್ರಶ್ನೆ ಮಾಡ್ತಕ್ಕಂಥದ್ದು ಒಂದು ಬಣ. ಆದರೆ ಅದನ್ನು ಸಮರ್ಥನೆ ಮಾಡಿ ಸದಾ ಕಾಲಕ್ಕೂ ಹೀಗೆ ಇರಬೇಕು ಅಂತ ಹೇಳ್ತಕ್ಕಂಥ ಇನ್ನೊಂದು ಬಣ ಇರುತ್ತೆ. ಭಗವದ್ಗೀತೆ ಆ ಬಣವನ್ನು ಪ್ರತಿನಿಧಿಸುತ್ತೆ. ಅದರಿಂದೇನೆ ಭಗವದ್ಗೀತೆಯನ್ನು ಮಕ್ಕಳಿಗೆ ಹೇಳ್ಕೊಡ್ತೀವಿ ಅಂದರೆ ಇದನ್ನೆಲ್ಲಾನು ಸಮಾಜದ ವಿಕಾಸದ ಹಾದಿ, ಇದನ್ನು ಮಕ್ಕಳಿಗೆ ಹೇಳೋದಾದರೆ ಅಗತ್ಯವಾಗಿ ಹೇಳಿ. ಆವಾಗ ನೀವು ಭಗವದ್ಗೀತೆಯಲ್ಲಿ ಇರ್ತಕ್ಕಂಥದ್ದನ್ನು ಸಮರ್ಥನೆ ಮಾಡಿದಾಗ ಆಗೋದಿಲ್ಲ, ಅದನ್ನು ಪರಿಚಯಿಸಿಕೊಟ್ಟು ಅದರಲ್ಲಿರ್ತಕ್ಕಂಥ ಲೋಪದೋಷಗಳನ್ನು ಗುರುತಿಸಿದಾಗತ್ತೆ. ಅದರಿಂದ ಭಗವದ್ಗೀತೆಯನ್ನು ಹೇಳ್ಕೊಡ್ತೀವಿ ಅಂತಂದರೆ ಸುಮ್ಮನೆ ಬಾಯ್ಪಾಠ ಮಾಡಿಸೋದಾದರೆ ಏನು, ಇವಾಗ ಈ ಶಾಲೆಯಲ್ಲಿ ಎಷ್ಟೋ ಪದ್ಯಗಳನ್ನು ಅಥವಾ ಕೆಲವು ಕಾವ್ಯಗಳ ಭಾಗಗಳನ್ನು ಕಂಠಪಾಠ ಮಾಡೋದುಂಟು. ಹಾಗೆ ಇದನ್ನು ಮಾಡಿದ್ರೆ ಏನು ಅಡ್ಡಿ ಇಲ್ಲ. ಆದರೆ ಇದು ಅಧ್ಯಾತ್ಮ, ಇದು ನಿಗೂಢವಾದಂಥ ಜ್ಞಾನ, ಈ ಭಾವನೆಯನ್ನು ಮಕ್ಕಳ ಮನಸ್ಸಿನಲ್ಲಿ ತುರ್ಕೋದ್ರಿಂದ ಏನಾಗುತ್ತೆ, ವಿಚಾರ ಮಾಡ್ತಕ್ಕಂಥ ಪ್ರವೃತ್ತಿನೇ ಹಾಳಾಗ್ಬಿಡುತ್ತೆ. ನೀವು ಭಗವದ್ಗೀತೆಯನ್ನಾಗಲಿ ಅಥವಾ ಯಾವುದೇ ಒಂದು ಗ್ರಂಥವನ್ನಾಗಲಿ ಅರ್ಥ ಮಾಡಿಸಿ ಅದರ ಬಗ್ಗೆ ಚರ್ಚೆ ಮಾಡೋದಕ್ಕೆ ಬೇಕಾದಂಥ ರೀತಿಯಲ್ಲಿ ಅದನ್ನು ಮಕ್ಕಳಿಗೆ ತಲುಪಿಸ್ಬೇಕೇ ವಿನ ಇದು ಪ್ರಶ್ನಾರ್ಹವಾದಂಥದ್ದೇ ಅಲ್ಲ, ಇದು ಸತ್ಯಸ್ಯ ಸತ್ಯ, ಸತ್ಯಸ್ಯ ಸತ್ಯ ಅಲ್ಲ, ಏರುಪೇರು ಸಮಾಜ ಸದಾಕಾಲಕ್ಕೂ ಇರಬೇಕು ಅನ್ನತಕ್ಕಂಥದ್ದು ಪರಮಸತ್ಯ ಆಗಬಾರ್ದು. ಪರಮಸತ್ಯ ಅಂತ ಯಾರು ಕೆಲವರು ಪ್ರತಿಪಾದನೆ ಮಾಡ್ತಾರೆ, ಅವ್ರಿಗೇನೋ ಕೆಲವು ಆಶಯಗಳಿರುತ್ತೆ, ಅವರ ಸ್ಥಾನಗಳ ಬಗ್ಗೆ ಅವರ ಕಾಳಜಿ ಇರುತ್ತೆ, ಇದು ಏರುಪೇರು ಆಗಬಾರ್ದು ಅನ್ನೋ ಒಂದು ದೃಷ್ಟಿ ಇರುತ್ತೆ. ಅದರಿಂದ ಯಾವ ಹಂತದಲ್ಲಿ ನಾವು ಭಗವದ್ಗೀತೆಯ ಸಾರವನ್ನು ಮಕ್ಕಳಿಗೆ ಪರಿಚಯ ಮಾಡಿಕೊಡ್ತೀವಿ ಅನ್ನೋದು ಮುಖ್ಯ.
ಹತ್ತನೇ ತರಗತಿಯಲ್ಲಿ ಹೋಗ್ತಕ್ಕಂಥ ವಿದ್ಯಾರ್ಥಿಗೆ ಸಮಾಜದಲ್ಲಿರ್ತಕ್ಕಂಥ ಏರುಪೇರುಗಳ ಬಗ್ಗೆ ಸ್ವಲ್ಪ ಮಟ್ಟಿನ ತಿಳುವಳಿಕೆ ಕೊಟ್ಟು ಅದನ್ನು ಹೇಗೆ ಹೋಗಲಾಡಿಸೋದು ಅನ್ನೋದನ್ನು ತಿಳಿಸ್ಕೊಡ್ತಕ್ಕಂಥದ್ದು ಸರ್ವಥಾ ಸ್ವಾಗತಾರ್ಹವಾದ್ದು. ಆದರೆ ಭಗವದ್ಗೀತೆ ಆ ದೃಷ್ಟಿಯಿಂದ ಬಂದಿರೋ ಗ್ರಂಥ ಅಲ್ಲ, ಅದು ಬದಲಾವಣೆಗೆ ವಿರುದ್ಧವಾಗಿ ನಿಂತಿರ್ತಕ್ಕಂಥ ಗ್ರಂಥ. ಅಸಮಾನತೆ ಅನ್ನತಕ್ಕಂಥದ್ದು ಭಗವಂತನೇ ನಿಯಮ ಮಾಡಿರ್ತಕ್ಕಂಥದ್ದು ಅಂತ ಹೇಳೋ ಗ್ರಂಥ. ಸಮಾಜದಲ್ಲಿ ಯಾವುದನ್ನು ಹೊರಗಡೆ ಯಾವುದೋ ಭಗವಂತ ಕೂತ್ಕೊಂಡು ನಿಯಮ ಮಾಡಿ ಹೀಗೆ ಇರಬೇಕು ಅಂತ ಹೇಳೋಕ್ಕಾಗಲ್ಲ. ಸಮಾಜ ವಿಕಾಸ ಆಗ್ತಾ ಬಂದಿದೆ, ಒಂದೊಂದು ಹಂತದಲ್ಲಿ ಒಂದೊಂದು ಸ್ವರೂಪವನ್ನು ತಾಳ್ತಾ ಬಂದಿರುತ್ತೆ. ಮಕ್ಕಳಿಗೆ ನಾವು ತಿಳಿಸ್ಕೊಡ್ಬೇಕಾದಂಥದ್ದು ಈ ಮಾನವ ವಿಕಾಸದ ಇತಿಹಾಸವನ್ನು, ಯಾವ ಹಂತದಲ್ಲಿ ಯಾವ ಬದಲಾವಣೆ ಆಯಿತು, ಯಾವ ಕಾರಣದಿಂದ ಈ ರೀತಿಯ ಒಂದು ಶೋಷಣೆ ಇತ್ತು, ಇಂಥದ್ದನ್ನು ಪರಿಚಯ ಮಾಡಿಸ್ಕೊಡ್ಬೇಕೇ ಹೊರತು ಇದು ಉದ್ಗ್ರಂಥ. ನೋಡಿ, ಒಂದು ಕಡೆ ಭಗವದ್ಗೀತೆಯಲ್ಲಿ ತಾಮಸಿಕ ಗುಣ ಇರತಕ್ಕಂಥವರನ್ನು ಟೀಕೆ ಮಾಡ್ತಾ ಅವರು ನರಾಧಮರು ಅಂತ ಹೇಳಿ, ತಾಮಸಿಕ ಗುಣ ಇರತಕ್ಕಂಥವ್ರು ಯಾರ್ರೀ ಅಂತ ಕೇಳಿದ್ರೆ ಶೂದ್ರ. ನೋಡಿ ಎಂಥ ವಿಪರ್ಯಾಸ, ಶೂದ್ರನಷ್ಟು ದೈಹಿಕವಾದ ಕೆಲಸ ಮಾಡುವನು ಇನ್ನೊಬ್ಬ ಇಲ್ಲ. ಬೌದ್ಧಿಕವಾದ ಕೆಲಸ ನಾನು ಮಾಡ್ಬೋದೇನೋ, ಮಂತ್ರ ಹೇಳ್ತೀನಿ, ಯಜ್ಞ ಮಾಡಿಸ್ತೀನಿ, ಇನ್ನೊಂದು ಮಾಡ್ತೀನಿ, ಹಾಗೆ ಹೀಗೆ ಅಂತ. ಆದರೆ ದೈಹಿಕವಾಗಿ ಕೆಲಸ ಮಾಡಿ ಉತ್ಪಾದನೆ ಮಾಡಿ ಇಡೀ ಸಮಾಜವನ್ನು ಭರಿಸ್ತಕ್ಕಂಥ ವ್ಯಕ್ತಿ ತಾಮಸ ಗುಣದವನು. ಅವನು ಯಾವಾಗಲೂ ಹಾಗೆ ಇರಬೇಕು. ಅವನು ವಿದ್ಯೆ ಅನ್ನೋದು ಸರ್ವಥಾ ಅಂಗೀಕಾರಾರ್ಹವಾದಂಥದ್ದಲ್ಲ ಅನ್ನೋ ಬೋಧನೆ ಕೊಡ್ತಕ್ಕಂಥದ್ದು. ಅವರು ನರಾಧಮರು, ಯಜ್ಞ ಮಾಡೋದಿಲ್ವಂಥವ್ರು. ಭಗವದ್ಗೀತೆಯಲ್ಲಿ ಹದಿನಾರನೇ ಅಧ್ಯಾಯದಲ್ಲಿ ಬರುತ್ತೆ. ಏನಪ್ಪ ಅಂತಂದರೆ, ಯಾರೋ ಕೆಲವರು ಇದ್ದಾರೆ, ಒಂದು ಗುಂಪಿನ ಜನ, ಅವರು ಯಜ್ಞ ಮಾಡ್ತಾರೆ, ಆದರೆ ಹೆಸರಿಗೆ ಮಾತ್ರ ಯಜ್ಞ, ಅದು ನಿಜವಾದ ಯಜ್ಞ ಅಲ್ಲ, ಅದು ನಾಮ ಮಾತ್ರವಾದಂಥ ಯಜ್ಞ ಅದು. ಯಾರಿವರು ಈ ನಾಮ ಮಾತ್ರವಾದಂಥ ಯಜ್ಞ ಮಾಡೋರು ಹಾಗಿದ್ದರೆ ಅವರನ್ನು ಖಂಡಿಸತ್ತೆ ಭಗವದ್ಗೀತೆ. ಈ ರೀತಿಯ ಆಚರಣೆ ಅನ್ನತಕ್ಕಂಥದ್ದು ಸರ್ವಥಾ ಅರ್ಥರಹಿತವಾದ್ದು ಅಂತ ಲೇವಡಿ ಮಾಡುತ್ತೆ. ಅದನ್ನು ಆಚರಣೆ ಮಾಡುವವ್ರನ್ನ ಬಹಳ ಕಟುವಾದಂಥ ರೀತಿಯಲ್ಲಿ ಟೀಕೆ ಮಾಡುತ್ತೆ. ಹದಿನಾರನೇ ಅಧ್ಯಾಯ ಓದಲಿ ಮಕ್ಕಳು. ಅಲ್ಲಿ ಇದನ್ನು ಹೇಳಿದಾಗ ಯಾ ಯಾರು ಈ ಜನ ಹೆಸರಿಗೆ ಮಾತ್ರ ಯಜ್ಞ ಮಾಡೋರು ಅಂದರೆ ಯಾರು? ಇವರಾದರೆ ಮಂತ್ರ ಹೇಳಿಕೊಂಡು ಪುರೋಹಿತರನ್ನು ಕರ್ಕೊಂಡು ಬಂದು ತುಪ್ಪ ಹಾಲು ಎಲ್ಲ ಸುರ್ಕೊಂಡು ಯಜ್ಞ ಮಾಡ್ತಾರೆ. ಬೇರೆಯವರು ಯಜ್ಞ ಅಂತಂದ್ರೆ ಅವ್ರಿಗೆ ಪ್ರಕೃತಿಯನ್ನು ಅಣಕಿಸ್ತಕ್ಕಂಥ ಕೆಲವು ಆಚರಣೆ. ಇವಾಗ ಹಳ್ಳಿಲೋ ಎಲ್ಲೋ ಪ್ರಾಚೀನ ಕಾಲದಲ್ಲಿ ಈಗಲೂ ಅದು ಎಷ್ಟೋ ಕಡೆ ಚಾಲ್ತಿಲಿರ್ತಕ್ಕಂಥದ್ದು. ಮಳೆ ಬಹಳ ಕಾಲ ಬರದೇ ಇದ್ದರೆ ಏನು ಮಾಡ್ತೀವಿ ನಾವು? ಬಾರೋ ಬಾರೋ ಮಳೆರಾಯ, ಬಾಳೆಯ ತೋಟಕ್ಕೆ ನೀರಿಲ್ಲ ಅಂತ ಅಂಥದ್ದು ಒಂದು ಆಚರಣೆ ಇಟ್ಕೊಂಡು ಅದನ್ನು ಹಂಗಿಸ್ತಕ್ಕಂಥ ಮಾತು ಭಗವದ್ಗೀತೆಯಲ್ಲಿ ಬರ್ತೀವಿ. ನಾಮ ಮಾತ್ರಕ್ಕೆ ಯಜ್ಞ, ಯಾವ ದೇವತೆಗಳನ್ನು ತುಷ್ಟೀಕರಿಸ್ತಕ್ಕಂಥ ರೀತಿಯಲ್ಲಿ ಮಂತ್ರಗಳನ್ನು ಹೇಳಿ ಓಹೋ ಆಹಾ ಏನಿಲ್ಲ ಅದರಲ್ಲಿ. ಸರಳವಾದಂಥ ರೀತಿಯಲ್ಲಿ ಪ್ರಕೃತಿಯ ಅನುಕರಣೆಯನ್ನೇ ಅವರು ಯಜ್ಞ ಅನ್ನತಕ್ಕಂಥ ರೀತಿಯಲ್ಲಿ ಮಾಡ್ತಾಯಿದ್ರು. ಅದು ಸರಿ ಇಲ್ಲ, ನಾವು ಮಾಡ್ತೀವಲ್ಲ ಬಹಳ ವಿಶಾಲವಾದಂಥ ಒಂದು ಅಡಿಪಾಯ ಹಾಕಿ ಅದರಲ್ಲಿ ಆ ಮಂತ್ರ ಹೇಳು, ಈ ಮಂತ್ರ ಹೇಳು, ಈ ದೇವತೆ ಅಂದರೆ ಅದು ಯಜ್ಞ ಅಂತ ಹೇಳಿ ಮಾಡ್ತಕ್ಕಂಥದ್ದು ಯಾವುದೋ ಒಂದು ವರ್ಣದವರೆಗೆ ಮಾತ್ರ ಸೀಮಿತವಾದಂಥದ್ದು. ಅವನು ಇವರನ್ನು ಹಂಗಿಸ್ತಾ ಇದ್ದಾನೆ. ಜನಸಾಮಾನ್ಯರ ಆಚರಣೆ ಏನಿದೆ, ಪ್ರಕೃತಿಯ ಮೇಲೆ ಇನ್ನೂ ಹಿಡಿತ ಸಾಧಿಸಿಲ್ದಲೇ ಇರುವಾಗ ಯಾವ ರೀತಿಯಲ್ಲಿ ಪ್ರಕೃತಿಯನ್ನು ಅಣಕ ಮಾಡೋದ್ರಿಂದ ಅದನ್ನು ನಮ್ಮ ಅನುಕೂಲಕ್ಕೆ ತಿದ್ಕೋತೇವೆ ಅಂತ ಹೇಳೋ ಒಂದು ಭಾವನೆ ಇರುತ್ತೆ. ಈ ಥರದ ಆಚರಣೆಗಳು ಬೇಕಾದಷ್ಟಿವೆ. ಬುಡಕಟ್ಟು ಜನಾಂಗಗಳು ಸಾಮಾನ್ಯವಾಗಿ ಅನುಸರಣೆ ಮಾಡ್ತಾ ಇದ್ದಂಥ ಅನೇಕ ಪದ್ಧತಿಗಳಲ್ಲಿ ಇವೆಲ್ಲ ಸೇರಿದೆ. ಆದರೆ ಅದನ್ನು ಬಹಳ ಕಟುವಾಗಿ ಟೀಕಿಸಿ ಇವರೆಲ್ಲರೂ ಇರತಕ್ಕಂಥ ವ್ಯವಸ್ಥೆಯನ್ನು ತಲೆಕೆಳಕ ಮಾಡೋದಕ್ಕೆ ಬಂದಿರತಕ್ಕಂಥವರು ಸಮಾನತೆ ಮಾತಾಡ್ತಿದ್ದಾರೆ. ನೀನು ಇಂಥದ್ದೇ ಕರ್ತವ್ಯ, ನೀನು ಯಾವುದೇ ಕಾರಣಕ್ಕೂ ಆ ಕರ್ತವ್ಯ ಬಿಟ್ಟು ಈ ಕಡೆ ಬರಬಾರ್ದು, ಪ್ರಾಣ ಹೋದರೂ ಸರಿ ನಿನಗೆ ನಿಗದಿತವಾಗಿರ್ತಕ್ಕಂಥ ಕರ್ಮವನ್ನು ಮಾಡೋದು ಬಿಟ್ಟು ಬೇರೆ ಏನನ್ನು ಮಾಡೋಕ್ಕೆ ಹೋಗಬಾರ್ದು. ಅಂದರೆ ಏನರ್ಥ? ಸಮಾಜದಲ್ಲಿ ಚಲನೆ ಇಲ್ದಲೇ ಇರತಕ್ಕಂಥ ಒಂದು ಪರಿಸ್ಥಿತಿ. ನಾವು ಚರಿತ್ರೆಯಲ್ಲಿ ಕಾಣತಕ್ಕಂಥದ್ದು ಚಲನೆಯನ್ನು ನಿರೀಕ್ಷಿಸಿ ಅದಕ್ಕೆ ಬೇಕಾದಂಥ ಕ್ರಿಯೆಗಳನ್ನು ಮಾಡ್ಕೊಂಡು ಬರ್ತಿರ್ತಕ್ಕಂಥದ್ದು. ಸಮಾಜದ ವಿಕಾಸ ಅಂದರೆ ಈಗಿರ್ತಕ್ಕಂಥದ್ದಕ್ಕಿಂತಲೂ ಉತ್ತಮವಾದಂಥ ಕೆಲವು ಆಂತರಿಕ ಸಂಬಂಧಗಳಿರಬೇಕು ಅನ್ನೋ. ಸ್ಥಗಿತವಾದಂಥ ಸಂಬಂಧಗಳಿಗೂ ಚಲನೆಯಲ್ಲಿರ್ತಕ್ಕಂಥ ಸಮಾಜಕ್ಕೂ ಏನು ವ್ಯತ್ಯಾಸ ಇದೆ ಅನ್ನೋದನ್ನು ನಾವು ಭಗವದ್ಗೀತೆ ಓದಿದಾಗ ಅರ್ಥ ಮಾಡ್ಕೋಬೋದು. ಯಾವುದನ್ನು ನಾವು ಅಂಗೀಕರಿಸ್ತೇವೆ, ಯಾವುದನ್ನು ಬದಲಾಯಿಸಬೇಕು ಅಂತ ಇಚ್ಛಿಸ್ತೇವೆ ಅನ್ನೋದಿರುತ್ತೆ. ಅದರಿಂದ ಶಾಲಾ ಮಕ್ಕಳಿಗೆ ಸಮಾಜದ ಈ ವಿಕಾಸದ ಇತಿಹಾಸವನ್ನು ಹೇಳೋದಕ್ಕೆ ಒಂದು ಪೂರಕವಾಗಿ ನೀವು ಭಗವದ್ಗೀತೆಯನ್ನು ಬಳಸ್ಕೊಂಡು ನೋಡಿ, ಹೀಗೆ ವಿಕಾಸ ಆಗತಕ್ಕಂಥದ್ದಕ್ಕೆ ಅಡ್ಡಿ ಉಂಟುಪಡಿಸ್ತಕ್ಕಂಥ ಒಂದು ತತ್ವವನ್ನು ಭಗವದ್ಗೀತೆ ನಮ್ಮ ಮುಂದೆ ಇಟ್ಟಿದೆ ಅನ್ನೋದನ್ನು ನಾವು ತಿಳ್ಕೋಬೇಕು. ದೊಡ್ಡವರು ತಿಳ್ಕೋಬೇಕು, ಮಕ್ಕಳು ತಿಳ್ಕೋಬೇಕು. ಅದು ಯಾವ ಹಂತದಲ್ಲಿ ಇದನ್ನು ನಾವು ಮಕ್ಕಳಿಗೆ ಪರಿಚಯ ಮಾಡಿಸ್ಕೊಡ್ತೀವಿ. ಐದನೇ ಕ್ಲಾಸ್ ಹುಡುಗನಿಗೆ ಈ ಸಮಾಜದ ವಿಕಾಸ ಚರಿತ್ರೆ ಎಲ್ಲ ಹೇಳೋದಕ್ಕೆ ಹೋಗ್ತೀವಿ ಅಂತಂದರೆ ಅದು ಆತನಿಗೆ ಬಹಳ ಹಿಂಸೆ ಆಗುತ್ತೆ. ಅರ್ಥ ಮಾಡ್ಕೊಳ್ಳೋಕೆ ಬೇಕಾದಂಥ ಬೆಳವಣಿಗೆ ಇನ್ನೂ ಆಗಿರೋದಿಲ್ಲ. ಸುಮ್ಮನೆ ಪದ್ಯ ಗಟ್ಟು ಮಾಡೋದಾದರೆ ಭಗವದ್ಗೀತೆನೂ ಮಾಡ್ಬೋದು, ರಘುವಂಶನೂ ಮಾಡ್ಬೋದು. ಕಾಳಿದಾಸನ ರಘುವಂಶನ ಬಾಯಿಗೆ ಗಟ್ಟು ಮಾಡಿದ್ರೆ ಏನು ತಪ್ಪೆ? ಯಾವುದನ್ನು ಬೇಕಾದ್ರೂ ಗಟ್ಟು ಮಾಡ್ಬೋದು. ಗಟ್ಟಿ ಮಾಡೋದ್ರಿಂದ ಏನೋ ಶ್ರೇಯಸ್ ಸಿಕ್ಕತ್ತೆ. ಇದೇ ಅಧ್ಯಾತ್ಮ. ಮಕ್ಕಳಿಗೆ ಯಾಕೆ ಬೇಕು ಈ ಅಧ್ಯಾತ್ಮದ ಗೊಂದಲ? ಅವ್ರಿಗೆ ಬೇಕಾಗಿರ್ತಕ್ಕಂಥದ್ದು ವಿದ್ಯೆ, ನಿಜವಾದಂಥ ವಿದ್ಯೆ. ಸೋಮೇಶ್ವರ ಶತಕ ಕಲ್ತ್ಕೊಂಡ್ರೂ ಅದೂ ಒಳ್ಳೆಯದೇನೆ, ಸುಭಾಷಿತ ಕಲ್ತ್ಕೊಂಡ್ರೂ ಒಳ್ಳೆಯದೇ, ಡಿ ವಿ ಜಿಯವರು ವನಸುಮ ಅನ್ನೋ ಕವನ ಕಲ್ತ್ಕೊಂಡ್ರೂ ಒಳ್ಳೆಯದು. ಆದ್ದರಿಂದ ಬಾಯಿ ಪಾಠ ಮಾಡತಕ್ಕಂಥದ್ದು ಯಾವುದನ್ನು ಬೇಕಾದರೂ ಆಯ್ಕೆ ಮಾಡ್ಕೊಂಡು ಮಾಡ್ಬೋದು. ಭಗವದ್ಗೀತೆ ಬಾಯಿ ಪಾಠ ಮಾಡಿಬಿಟ್ರೆ ಎಲ್ಲೂ ಇಲ್ಲದ ಶ್ರೇಯಸ್ ಸಿಕ್ಬಿಡುತ್ತೆ. ಆ ಹುಡುಗ ಅತಿ ಬುದ್ಧಿವಂತನಾಗ್ಬಿಟ್ಟು ಏನು ಅಧ್ಯಾತ್ಮದಲ್ಲಿ ನಿರತನಾಗಿ ಮೋಕ್ಷ ಸಾಧನೆ ಮಾಡ್ತಾನೆ, ಸ್ಥಿತಪ್ರಜ್ಞನಾಗ್ತಾನೆ. ಈ ಕೆಲಸಕ್ಕೆ ಬಾರದ ಮಾತುಗಳನ್ನು ಆಡಬಾರ್ದು. ವ್ಯವಹಾರದಲ್ಲಿ ಯಾವುದು ಸತ್ಯವೋ ಅದನ್ನು ತಿಳಿಸ್ಕೊಡ್ತಕ್ಕಂಥ ಕೆಲಸ ವಿದ್ಯೆ ಮಾಡಬೇಕಾದ್ದು, ಶಿಕ್ಷಣ ಮಾಡಬೇಕಾದ್ದು. ಕೇವಲ ಬಾಯಿಪಾಠ ಮಾಡಿಸೋದ್ರಿಂದ ಏನು ಪ್ರಯೋಜನ ಇಲ್ಲ. ಗ್ರಂಥವನ್ನು ನೀವು ಅರ್ಥೈಸಿ ಮಕ್ಕಳಿಗೆ ಹೇಳೋದಾದರೆ ಸುಳ್ಳು ಸುಳ್ಳು ಹೇಳದೆ ಲೋಕಾಯತರು ಮತ್ತು ಬುದ್ಧ ಯಾವ ಒಂದು ಸಮಾಜದ ರಚನೆಯ ಬಗ್ಗೆ ಮಾತನಾಡಿದ್ರು ಅದನ್ನು ವಿರೋಧ ಮಾಡ್ತಕ್ಕಂಥ ಗ್ರಂಥ ಲೋಕ ಈ ಭಗವದ್ಗೀತೆ. ವರ್ಣವ್ಯವಸ್ಥೆ ಅನ್ನತಕ್ಕಂಥದ್ದನ್ನು ಸುತರಾಂ ಬದಲಾವಣೆ ಮಾಡಬಾರ್ದು, ಇದು ಭಗವಂತನೇ ನಿಯಮ ಮಾಡಿರ್ತಕ್ಕಂಥದ್ದು ಅನ್ನೋದನ್ನು ಹೇಳೋ ಗ್ರಂಥ ಭಗವದ್ಗೀತೆ. ನಾವು ವ್ಯವಹಾರದಲ್ಲಿ ಅದನ್ನು ಒಪ್ತೇವ? ಇವತ್ತು ಒಪ್ಪಬೇಕಾ? ಅದರಿಂದಲೇ ವಿಮರ್ಶಾಪೂರ್ವಕವಾಗಿ ಗ್ರಂಥಗಳನ್ನು ಓದಬೇಕು. ಯಾವಾಗ ಆ ಬೌದ್ಧಿಕ ಸಾಮರ್ಥ್ಯ ಬಂದಿರುತ್ತೆ ಆ ಹಂತದಲ್ಲಿ ಅದನ್ನು ಕಲಿಸ್ಬೇಕೇ ವಿನ ಸುಮ್ಮನೆ ನಾಲ್ಕು ಪದ್ಯ ಕಲಿಸ್ಬಿಟ್ಟು ಇವನು ಮೋಕ್ಷ ಪಡಿತಾನೆ, ಇದರಿಂದ ಬ ಎಲ್ಲೂ ಇಲ್ಲದ ಶ್ರೇಷ್ಠವಾದ ಸ್ಥಾನ ಈತನಿಗೆ ಬರುತ್ತೆ, ಈ ರೀತಿಯ ಮೂಢನಂಬಿಕೆಗಳನ್ನು ಮಕ್ಕಳ ಮನಸ್ಸಿಗೆ ತುಂಬೋದು ಬೇಡ. ಸುಮ್ಮನೆ ಪದ್ಯ ಕಲಿಸೋದಾದರೆ ಕಲಿಸ್ಕೊಳ್ಳಿ, ಆದರೆ ಅದಕ್ಕೆ ಇದರಿಂದ ಇಂಥ ಫಲ ದೊರೆಯುತ್ತೆ, ಇವನ ವ್ಯಕ್ತಿತ್ವದಲ್ಲಿ ಇಂಥ ಅಸಾಧಾರಣವಾದ ಬದಲಾವಣೆ ಆಗುತ್ತೆ, ಏನಿಲ್ಲ. ಕಾಕ ಆಹ್ವಯತೆ ಕಾಕ ಯಾಚಕೋ ನತು ಯಾಚಕ ಅನ್ನೋ ಪದ್ಯ ಹೇಳಿದ್ರೂ ಅವನ ಪ್ರಜ್ಞಾಶಕ್ತಿಯಲ್ಲಿ ಬದಲಾವಣೆ ಏನೂ ಆಗೋದಿಲ್ಲ, ಅನಾಹುತವೂ ಏನೂ ಆಗೋದಿಲ್ಲ. ಅದರಿಂದ ನಾವು ಯಾವ ದೃಷ್ಟಿ ಇಟ್ಕೊಂಡು ಕಲಿಸ್ತೇವೆ ಅನ್ನೋದು ಮುಖ್ಯ. ಅದನ್ನು ಯೋಚನೆ ಮಾಡದೆ ನಾವು ಹೈಸ್ಕೂಲ್ ಮಕ್ಕಳಿಗೆ, ಮಿಡ್ಲ್ ಸ್ಕೂಲ್ ಮಕ್ಕಳಿಗೆ ಪದ್ಯಗಳನ್ನು ಉರು ಹೊಡೆಸ್ಬಿಟ್ಟು ಎಲ್ಲೂ ಇಲ್ಲದ ಶ್ರದ್ಧೆಯನ್ನು ಅವರಲ್ಲಿ ತುಂಬ್ತೀವಿ ಅನ್ನತಕ್ಕಂಥ ವಿಪರ್ಯಾಸಕ್ಕೆ ನಾವು ಒಳಗಾಗಬಾರ್ದು ಅನ್ನತಕ್ಕಂಥದ್ದು ನನ್ನ ಅಭಿಪ್ರಾಯ. ಭಗವದ್ಗೀತೆ ಅನ್ನೋದು ಒಂದು ತತ್ವಶಾಸ್ತ್ರದ ಗ್ರಂಥ ಅಲ್ಲ, ಮತಧರ್ಮದ ವಿವೇಚನೆಯನ್ನು ಮಾಡದೆ ಅದನ್ನೇ ಸಮರ್ಥನೆ ಮಾಡ್ತಕ್ಕಂಥ ಗ್ರಂಥ ಭಗವದ್ಗೀತೆ. ಪ್ರಶ್ನೆ ಮಾಡ್ತಕ್ಕಂಥದ್ದು ಸರ್ವಥಾ ಯೋಗ್ಯವಲ್ಲ ಅಂತ ಹೇಳ್ತಕ್ಕಂಥದ್ದು ಭಗವದ್ಗೀತೆ. ಭಗವಂತನೇ ಬಂದು ಹೇಳ್ಬಿಟ್ಟಿದ್ದಾನೆ, ಅವನ ಅವತಾರಗಳನ್ನೆಲ್ಲ ತೋರಿಸ್ಬಿಟ್ಟಿದ್ದಾನೆ, ಅವನ ವಿಭೂತಿ ಇದೆ. ನಿಮ್ಮ ಮನಸ್ಸಿನ ಮೇಲೆ ಎಂಥ ಗಾಢ ಪ್ರಭಾವ ಮಾಡಬೇಕು ಅಂತಂದರೆ ನೀವು ಪ್ರಶ್ನೆ ಮಾಡಬೇಕು ಅನ್ನೋ ಪ್ರಜ್ಞೆಯನ್ನೇ ಕಳ್ಕೊಂಡ್ಬಿಡ್ಬೋದು. ನಾವು ಪ್ರಶ್ನೆ ಮಾಡ್ತಕ್ಕಂಥದ್ದನ್ನು ಕಲಿಸ್ಬೇಕೇ ಹೊರತು ಪ್ರಶ್ನೆಯನ್ನು ಕೇಳದೆ ನಾನು ಹೇಳ್ತಾ ಇದ್ದೀನಿ ಭಗವಂತ, ಆದ್ದರಿಂದ ನೀನು ಅದನ್ನು ಒಪ್ಕೋ ಅನ್ನೋ ಮನಸ್ಥಿತಿಯನ್ನು ನಿರ್ಮಾಣ ಮಾಡಬಾರ್ದು. ಅದು ಶಿಕ್ಷಣದ ಶೈಕ್ಷಣಿಕ ತತ್ವಕ್ಕೆ ವಿರೋಧವಾದಂಥ ಮಾರ್ಗ ಆಗುತ್ತೆ. ಇದನ್ನು ಮನಸ್ಸಿನಲ್ಲಿಟ್ಕೊಂಡು ನಾವು ಯಾವ ಪಠ್ಯಕ್ರಮ ಇಟ್ಕೋತೇವೆ, ಯಾವ ಹಂತದಲ್ಲಿ ಯಾವ ಜ್ಞಾನ ಶಾಖೆಯನ್ನು ನಾವು ಪರಿಚಯ ಮಾಡಿಕೊಡ್ತೇವೆ ಮಕ್ಕಳು, ಇದನ್ನು ಚಿಂತನೆ ಮಾಡೋಣ ಅಂಥೇಳಿ ನನಗನ್ಸೋದು. ನಮಸ್ಕಾರ.